Sudhakar, I think CM ಈಗ ಬಜೆಟಲ್ಲಿ ನಾವು ಪ್ರೈಮರಿ ಎಜುಕೇಷನ್ ಬಗ್ಗೆ ನಾವು ನೀವು ಎಲ್ಲ ಒಂದು ಕಮಿಟಿ ಫಾರ್ಮ್ ಮಾಡಿದ್ದಾರೆ. ಅದು CSR ಬಗ್ಗೆನೂ ಪ್ರಸ್ತಾವನೆ ಮಾಡಿದೆ ಈ ಬಜೆಟಲ್ಲಿ. ನಾವೇನಾದ್ರು ಮಾಡಿ CSR ಹಣ ತಂದು ಸ್ಕೂಲ್ ಮಾಡಿಸ್ಬೇಕು ಅಂತ. ಸೊ ಅದಕ್ಕೆ ನಾನು ನೀವು ಪ್ರಿಯಾಂಕಲ್ಲ we have to be active on that. Minimum ಹಳ್ಳಿ ಪಂಚಾಯತಿ ಮಟ್ಟದಲ್ಲಿ ಒಂದು 2000 ಸ್ಕೂಲ್ ಆದರೂ ನೆಕ್ಸ್ಟ್ 3-4 ಇಯರ್ಸಲ್ಲಿ we have to target that. ನೀವು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಇದ್ದೀರಿ.
ಸರ್, ಈಗ ನಾನು ಮೊದಲಿಗೆ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದ ತಿಳಿಸ್ತೀನಿ ಸರ್. UVC ಸಂಸ್ಥೆ ತಮಗೆಲ್ರಿಗೂ ಗೊತ್ತಿರೋವಂಥದ್ದು. 1913ನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿರುವಂಥದ್ದು, ವಿಶ್ವೇಶ್ವರಯ್ಯನವರ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಹಿಂದಿನ ಸರ್ಕಾರ ಅದನ್ನು ವಿಶ್ವವಿದ್ಯಾಲಯ ಅಂತ ಮಾಡಿ IIT ಮಾದರಿ ಅಂತ ಹೇಳಿದರು. ಆದರೆ ಹಣಕಾಸಿನ ಇದನ್ನು ಕೊಟ್ಟಿರಲಿಲ್ಲ, ಅದಕ್ಕೆ ಶಕ್ತಿ ಕೊಡಲಿಲ್ಲ.
ಬಿಡಿ, ಅದು ಬೋಗಸ್ ಬಿಡಿ ಅವರು.
ಸೊ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿಸ್ಕೊಂಡು ಈ ರೀತಿ ವಿಶ್ವೇಶ್ವರಯ್ಯನವರ ಹೆಸರು ಉಳಿಬೇಕು ಅಂತೇಳಿ ವಿನಂತಿಸ್ಕೊಂಡಿದ್ದು, ಸದಗೋಪನ್ ಅವರ ಸಮಿತಿಯವರು 500 ಕೋಟಿ ರೂಪಾಯಿ ಬೇಕು ಅಂತ ಹೇಳಿ ಕೇಳಿದ್ದಕ್ಕೆ ಮುಖ್ಯಮಂತ್ರಿಗಳು ಅದನ್ನು ಇವತ್ತು ಉಲ್ಲೇಖ ಮಾಡಿ 100 ಕೋಟಿ ರೂಪಾಯಿ ಈ ವರ್ಷ ಕೊಡ್ತೀವಿ, ಅದನ್ನು CSR fund ಇರ್ಬೋದು ಮತ್ತು ಅಲ್ಯೂಮಿನೈ ಮುಖಾಂತರ ಅದನ್ನು ಪಡಿತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಒಂದು ಮಟ್ಟಕ್ಕೆ ಅದನ್ನು ಸ್ಥಾಪನೆ ಮಾಡಬೇಕು ಅಂತದಕ್ಕೆ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಅದಕ್ಕೆ ಮನಸ್ಫೂರ್ತಿಯಾಗಿ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ತಾವು ಹೇಳಿದಂಥ ವಿಚಾರದಲ್ಲಿ ಈಗ ಕಾನ್ಸೆಪ್ಟ್ ಏನಿದೆ, ಒಂದು ಹೊಸ ಒಂದು ಆಯೋಗ ತರಬೇಕು, ಒಂದು ಗ್ರಾಮೀಣ ಏನು ಪ್ರಾಥಮಿಕ ಶಿಕ್ಷಣದಲ್ಲಿ ಅಂತಕ್ಕಂಥದ್ದು CSR funds ತಗೊಂಡು ಇವತ್ತು KPS ಮಾದರಿ ಒಂದು ಪ್ರೀಸೆಟ್ ಮಾಡೆಲ್ನ ಕ್ರಿಯೇಟ್ ಮಾಡಿ ಇವತ್ತು ಇಂಗ್ಲೀಷ್ ಮಾಧ್ಯಮ ಡ್ಯುಯಲ್ ಎಜುಕೇಷನ್, ಇವತ್ತು ಏನೋ ಡ್ಯುಯಲ್ ಎಜುಕೇಷನ್ ತಂದು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ಭವಿಷ್ಯತ್ತನ್ನು ರೂಪಿಸ್ಕೊಳ್ಳಿಕ್ಕೆ ನಾವು ಒಂದು ಮಾದರಿ ಮಾಡಬೇಕು ಅಂತ ತಾವು ಹೇಳಿದ್ದೀರ. ಖಂಡಿತ ಮುಖ್ಯಮಂತ್ರಿಗಳು ನನಗಾಗ್ಬೋದು, ಮಧು ಅವ್ರಿಗಾಗ್ಬೋದು, ಭಾಳಷ್ಟು ನಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಇವತ್ತು ಸ್ಟೇಟ್ ಎಜುಕೇಷನ್ ಪಾಲಿಸಿ ರೂಪಿಸುವಂಥದ್ದಕ್ಕೂ ಇರ್ಬೋದು, ತಾವು ಮುಖ್ಯಮಂತ್ರಿಗಳಿಬ್ಬರು ಇವತ್ತು ಮಾಡಿದ್ದಾರೆ. ಇವತ್ತು ನಮ್ಮ ಸುಖದೇವ್ ತೋರಟ್ ಅವರ ಅಧ್ಯಕ್ಷತೆಯಲ್ಲಿ ಒಳ್ಳೆ ಒಂದು ಚರ್ಚೆಗಳಾಗ್ತಾ ಇದೆ. ಸಮಾಜದಲ್ಲಿ ಎಲ್ಲ ವರ್ಗದವರನ್ನು ಯಾರ್ಯಾರು ಇದಕ್ಕೆ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಇವತ್ತು ಭವಿಷ್ಯ ನನಗೆ ನಂಬಿಕೆ ಇದೆ, ನಮ್ಮ ರಾಜ್ಯಕ್ಕೆ ಹೊಸ ಒಂದು ಒಳ್ಳೆಯ ರಾಜ್ಯ ಶಿಕ್ಷಣ ನೀತಿಯನ್ನು ಕೊಡ್ತಾರೆ. ಅದು ಪ್ರಾಥಮಿಕ ಇರ್ಬೋದು, ಉನ್ನತ ಶಿಕ್ಷಣಕ್ಕಿರ್ಬೋದು, ಕೊಡ್ತಕ್ಕಂಥ ನಂಬಿಕೆ ಇದೆ. ಇದಕ್ಕೆ ಎಲ್ಲ ರೀತಿಯಲ್ಲಿ ಮುಖ್ಯಮಂತ್ರಿಗಳು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಉನ್ನತ ಶಿಕ್ಷಣಕ್ಕೂ ಅಷ್ಟೇ, ಇವತ್ತು ಮಹಿಳಾ ಏನು ಇವತ್ತು ಕಾಲೇಜುಗಳಿಗೆ ವಿಶೇಷವಾದಂಥ ಇವತ್ತು 30 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನಮಗೆ ಮುಂದಿನ ದಿನಗಳಲ್ಲಿ ವರ್ಲ್ಡ್ ಬ್ಯಾಂಕಿಂದ ನಮಗೆ ಇಲಾಖೆಯಲ್ಲಿ ಲೋನ್ ಪಡೀತಕ್ಕಂಥದ್ದು ಕೂಡ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ನಾವು ಇವತ್ತು ಕೌಶಲ್ಯಾಭಿವೃದ್ಧಿ ಇಲಾಖೆಯವರು ನಾವು ಇವತ್ತು ಜಂಟಿಯಾಗಿ ಈಗಾಗಲೇ ಮಾತುಕತೆಗಳನ್ನು ಮಾಡಿದ್ದೀವಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ. ಈಗ ನಾವು ನಮ್ಮ ಪಾಲಿಟೆಕ್ನಿಕ್ ಇರ್ಬೋದು, ನಮ್ಮ ಸರ್ಕಾರಿ ಪಾಲಿಟೆಕ್ನಿಕ್ಕು ಮತ್ತು ಇಂಜಿನಿಯರಿಂಗ್ ಕಾಲೇಜಸ್ನ ಇವತ್ತು ಲ್ಯಾಬ್ಸ್ ಇರ್ಬೋದು, ಬೇರೆ ಬೇರೆ ಇವತ್ತೇನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ನಮ್ಮಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳ ಒಂದು ಗುಣಮಟ್ಟಕ್ಕಿಂತ ಮೀರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೊಂದು ಜಂಟಿಯಾಗಿ ನಾವು ಎರಡು ಇಲಾಖೆಯವರು ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಮಾಡ್ತಾಯಿದ್ದೀವಿ.